Hi, hello, ನಮಸ್ಕಾರ ಎಲ್ರಿಗೂ. Welcome back to my YouTube channel. So ಇವತ್ತು ನಾವು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ಯಾರು ಅಂದರೆ ನಾನು, ಪಿಂಕಿ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಆಯ್ತು ಅಂತ ನಾನು ಹೋಗ್ತಾ ಹೇಳ್ತೀನಿ. So till then keep watching. Hi, welcome to my channel Pinky. Hi guys, almost ಎಷ್ಟು ಗೊತ್ತಾ, ಒನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ಫಿಫ್ಟೀನ್ ಈ ಬಸ್ಗೋಸ್ಕರ. ಕುಮಾರಸ್ವಾಮಿ ಲೇಔಟು ಇನ್ನೂ ಬಂದಿಲ್ಲ, ಆಲ್ಮೋಸ್ಟ್ ಒನ್ ಅವರಿಂದ. ಸೊ ಹಿಂಗೆ ಸುಮ್ಮನೆ ಚಿಟ್ ಚಾಟ್ ಮಾಡ್ತಾ ಕೂತಿದ್ದೀವಿ, ಅಲ್ಲ ನಿಂತಿದ್ದೀವಿ. ನೋಡು ನೋಡು. ಹಾಯ್, ನಮ್ಮೂರಿಗೆ ಬಂದಿದ್ದೀವಿ ಗೈಸ್ ನಾವು ಇವತ್ತು. ನಮ್ಮೂರಂದ್ರೆ ಮುಂಚೆ ನಾವಿದ್ದಿದ್ದು ಊರಿಗೆ ಬಂದಿದ್ದೀವಿ. ಸೊ ದಯಾನಂದ ಸಾಗರ್ ಕಾಲೇಜ್ ಹತ್ರ ಇದ್ದೀವಿ ಈಗ ಸದ್ಯಕ್ಕೆ. ಸೊ ಫ್ರೂಟ್ಸ್ ತಿನ್ಕೊಂಡು ಬಂದಿದ್ದೀವಿ. ಇವಾಗ ಡೆಂಟಲ್ಗೆ ಹೋಗ್ಬೇಕು. ಸೊ ಟೂ ಓ ಕ್ಲಾಕ್ಗೆ ಇರೋದು, ಅದಕ್ಕೆ ಇನ್ನೂ ಇಲ್ಲೇ ಓಡಾಡ್ತಾ ಇದ್ದೀವಿ. ಸೊ ಒಂದು ಜ್ಯೂಸ್ ಕುಡ್ಕೊಂಡು ಹೊರಟೋಗ್ಬಿಡೋಣ ಕಣೆ. ಸಾಕು. ಏ, ನಾನು ಶುಗರ್ ಕೇನ್ ಜ್ಯೂಸ್ ಕುಡಿಬೇಕು ಬಾ. ನಂಗೆ ಬೇಡ. ನಿಂಗೆ ಬೇಡವಾ? ಇಲ್ಲೇ ನಂಗೆ ತುಂಬ ಇಷ್ಟ, ಅದಕ್ಕೆ ಬಂದಾಗೆಲ್ಲನೂ ಮಿಸ್ ಮಾಡಿದ್ರೆ ಕುಡ್ದ್ಬಿಟ್ಟೆ ಹೋಗೋದು. ಟೀತ್ ಕ್ಲೀನಿಂಗೋಸ್ಕರ ಬಂದಿದ್ದೀನಿ ಆ್ಯಂಡ್ ಜೊತೆಗೆ ರೀಟೈನರ್ ಕೂಡ ಟೈಟ್ ಮಾಡಿಸ್ಬೇಕಿತ್ತು. ಸೊ ಇಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿ ಲಾಸ್ಟ್ ಫೈವ್ ಇಯರ್ಸ್ ಆಯಿತು, because ನಾನು ಕ್ಲಿಪ್ ವೇರ್ ಮಾಡಿದ್ದೆ. ಆ್ಯಂಡ್ ನೀವು ಯಾರಾದರೂ ಇಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಏನಾದರೂ ಇದ್ದರೆ ಆದರೆ ದಯವಿಟ್ಟು ಹೇಳ್ತೀನಿ, ಪೇಷನ್ಸ್ ಇದ್ದರೆ ಮಾತ್ರ ಹೋಗಿ. ಟೀತ್ ಕ್ಲೀನಿಂಗ್ ಮುಗೀತು, ರಿಟೈನರ್ ಟೈಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಗೈಸ್, ಇವಾಗ ಒಂದು ಗೋಲ್ಗಪ್ಪ ತಿಂದ್ವಿ, ಸಿಕ್ಕಾಪಟ್ಟೆ ಖಾರ ಖಾರ ಅಂತ ಇದ್ದಾಳೆ. ಹೆಂಗಿತ್ತು ಬರ? ಸೊ ಅಲ್ಲಿಂದ ತಿನ್ಕೊಂಡು ಅರ್ಜೆಂಟಾಗಿ ಬಸ್ ಬಂತು ಅಂತ ಬಂದ್ವಿ. ಸೊ ಕದನಹಳ್ಳಿ ಕ್ರಾಸಲ್ಲಿ ಇದ್ದೀವಿ. ಸೊ ಇಲ್ಲಿಂದ ಬನಶಂಕರಿಗೆ ಹೋಗಿ ಊಟ ಮಾಡ್ಕೊಂಡು ಮೆಟ್ರೋಗೆ ಹೋಗ್ಬೇಕು. ಸೊ ಮಧ್ಯಾಹ್ನ ಎಲ್ಲ ಊಟ ಮಾಡಿಲ್ಲ ನಾವು, ಟೈಮ್ ಆಗೋಯ್ತು ಟೂ ಓ ಕ್ಲಾಕ್ಗೆ ಅಂತ. ಅಪಾಯಿಂಟ್ಮೆಂಟ್ ಇತ್ತು ಅಂತ ಹೊರಟೋಗ್ಬಿಟ್ವಿ. ಸೊ ಇನ್ನು ಪ್ರೋಗ್ರಾಮ್ ಇದೆ ಗೈಸ್, ಏನು ಗೊತ್ತಾ, ನಾವು ಮೆಜೆಸ್ಟಿಕ್ ಹೋಗ್ಬೇಕು, ಆಮೇಲೆ ಹೇಳ್ತೀನಿ. So keep watching.
ಏನ್ ಗುರು, ಸೌತ್ ಮೀಲ್ಸ್ ತೊಗೊಬಿಟ್ಟಿದ್ಯಾ?
ಇಲ್ಲೇ ತಿನ್ನೆ ಇಬ್ರು.
ಗೈಸ್, ನಿಜವಾಗ್ಲೂ ನಾನು ಬ್ಯಾಂಗ್ಳೂರ್ನ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು ಕೂಡ ಬ್ಯಾಂಗ್ಳೂರಲ್ಲೇ. ಸೊ ಬಟ್ ಈಗ ನಾವು ದೊಡ್ಡಬಳ್ಳಾಪುರಕ್ಕೆ ಶಿಫ್ಟ್ ಆಗಿರೋದ್ರಿಂದ ನನಗಂತೂ ತುಂಬಾ ಬೇಜಾರಾಗುತ್ತೆ. ಬಟ್ ಆದರೆ ನಾನು ಮಂತ್ಲಿ ಒನ್ಸ್ ಆದರೂ ಅಟ್ಲೀಸ್ಟ್ ನಾನು ಬ್ಯಾಂಗ್ಳೂರಿಗೆ ಬರಲೇಬೇಕು ಅಂತ ನಂಗೆ ತುಂಬ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಬ್ಯಾಂಗ್ಳೂರಿಗೆ ಒಂದು ಸತಿ ಆದ್ರೂ ಮಂತಲ್ಲಿ ಬಂದೇ ಬರ್ತೀನಿ. Hi, come come come. Guys, ಇವಾಗ ಬನಶಂಕರಿಯಲ್ಲಿ ಊಟ ಮಾಡಿಕೊಂಡು ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಮೆಜೆಸ್ಟಿಕ್. ಮೆಜೆಸ್ಟಿಕಲ್ಲಿ ಏನಪ್ಪ ಕೆಲಸ ಅಂದರೆ, ಇದೇನೋ ಡ್ರೆಸ್ ತೊಗೋಬೇಕಂತೆ. ಸೊ ಆಲ್ರೆಡಿ ಟೈಮ್ ಲೇಟ್ ಆಗಿಬಿಟ್ಟಿದೆ. ಯಾಕಂದರೆ ನಾವು ಮನೆಗೆ ಹೋಗೋದಕ್ಕೆ ಫೋರ್ ತರ್ಟಿ ಈಗ. ಗೊತ್ತಿಲ್ಲ ಎಷ್ಟೆಷ್ಟು ಬೇಗ ತೊಗೊಂಡು ಹೋಗ್ತೀವಿ ಅಂತ. ನೀವು ತೊಗೊಳ್ಲೇಬೇಕಾ?
ಆ ಬಂದಿರೋದೇನಕ್ಕೆ?
ಸೊ ತಗೊಂಡು ಹೋಗೋಣ ಅಂತ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆಗಿಲ್ಲ ಅಂದರೆ ಹಂಗೆ ಮನೆಗೆ ಹೋಗ್ತೀವಿ ಅಷ್ಟೇ.
ಓ, ಅದು ಭ್ರಮೆ.
ಹಾಯ್ ಪಿಂಕಿ.
ನಮಸ್ತೆ.
ಸೊ ಬಂದಿದ್ದೀವಿ ಗೈಸ್, ಮೆಜೆಸ್ಟಿಕ್ ರೀಚ್ ಆದ್ವಿ. ಸೊ ಹೋಗೋಣ ಬನ್ನಿ. ಟೈಮ್ ಆಗಲೇ ಎಷ್ಟು, ಫೈವ್ ತರ್ಟಿ ಆಗ್ತಿದೆ. ಸೊ ಏನು ತಗೊಳ್ತಾಳೋ ಗೊತ್ತಿಲ್ಲ, ನೋಡೋಣ ಬಾ.
ಫೈವ್ ತರ್ಟಿ ಫೈವ್ ತರ್ಟಿ.
ಬೇಗ ಬೇಗ ಮಾಡ್ಬೇಕಮ್ಮ ಪರ್ಚೇಸಿಂಗು, ಆಮೇಲೆ ಬಸ್ ಸಿಗಲ್ಲ.
ಹಲೋ, ಎರಡು ಅವರ್ ತಗೊಂಡಿದ್ದೆ ಹಾಸ್ಪಿಟ್ಲಲ್ಲಿ ಪರ್ಚೇಸಿಂಗ್. ನಾನು ಎಕ್ಸಾಮ್ ಒಂದು ಅವರ್ ತಗೋಬೇಕಷ್ಟೇನಾ?
ಆಯ್ತು ತಗೋ, ಹತ್ತು ಗಂಟೆವರೆಗೂ ಬೇಕಾದ್ರೂ ತಗೋ. ಬಸ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಮೆಜೆಸ್ಟಿಕಲ್ಲೇ ಇರೋಣ ಇವತ್ತು. ಓಕೆ ಬನ್ನಿ ಗೈಸ್ ಹೋಗೋಣ. ಆ್ಯಕ್ಚುಲಿ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ ಈ ಕಡೆಯಿಂದ.
ಯಾರು ಯಾರೋ ಬಂದ್ರು ನೋಡ.
ಒಂದೇ ಒಂಚೂರು ಅಷ್ಟೇ ಫಿಟ್ಟಿಂಗ್ ಮಾಡ್ತಾರೆ ಸೈಡಲ್ಲಿ ಅಷ್ಟೇ. ಕ್ಲಾಸಲ್ಲಿ ಸ್ಟಿಚ್ ಮಾಡ್ತಾರೆ. ತೊಗೊಂತಾರೆ.
ನೋಡಿ ಗೈಸ್, ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ಇವಳು ಎತ್ಕೊಂಡ್ಬಿಟ್ಟಾಳೆ. ಯಾವಾಗೂ ಹಿಂಗೆ ಮಾಡೋದು.
ಹಲೋ, ಸಮಾಧಾನ.
ಹಂಗಾರೆ ಎತ್ ಕೊಟ್ಬಿಡ್ ಮತ್ತೆ.
ಭ್ರಮೆ.
ಯಾಕೆ ನೋಡು, ಇನ್ಮೇಲೆ ಹಂಗೆ ಮಾಡ್ಬೇಕು. ನೀನ್ ತಗೋತೀಯ ನಾನು ತಗೊಳ್ಳ ಅಂತ ತಗೊಂಡ್ಬಿಡ್ತಾಳೆ.
ಇದು ಸ್ಟಾರ್ಟಿಂಗ್ ನಿಮ್ಮ ಸೈಜು ಎಕ್ಸೆಲ್ ಸಿಕ್ಕೋದಿಲ್ಲ, ಅದೇ ಸಿಗುತ್ತೆ.
ಕಲರ್ಸ್ ಇಲ್ವಾ?
ಗೈಸ್ ಇನ್ನ ನೋಡಿ ಇಲ್ಲೇ ಇದೀವಿ ಮೆಜೆಸ್ಟಿಕಲ್ಲಿ. ಟೈಮ್ ಸಿಕ್ಸ್ ತರ್ಟಿ ಆಯಿತು. ಬಸ್ ಇವಾಗ ಸಿಗುತ್ತೆ, ರಶ್ ಇರುತ್ತೆ, ಬಟ್ ಆದರೆ ನೋಡೋಣ, ಬೇಗ ಹೋಗ್ಬೇಕು. ಪಿಂಕಿ
ಹಾಯ್.
ಹಾಯ್, ಎಷ್ಟು ಟೈಮು? ಹಾಯ್.
ಅಯ್ಯೋ ಗುರು, ನಿದ್ದೆ ಅಲ್ಲಾಡ್ತಾ ಇದ್ರು.
ಏನ
ಸರ್.
ನನ್ ಜರ್ಕಿನ್ ತಗೊಂಡ್ ಬಂದ? Thank you. ಪುಲವರ್ ಹಾಕು ಗುರು. ಗೈಸ್, ಬನ್ನಿ ಹೋಗೋಣ ಮನೆಗೆ. ಹಲೋ, ತಗೊಂಡ್ ಬಂತ ನಾನೇ ಫೋನ್ ಹಾಕಿ ಹೇಳಿದ್ದು.
ಹೌದೇನು?
ಹಾ.
ನಾನೆಲ್ಲ ಹಣ ತಂದಿರೋದು ಅನ್ಕೊಂಡಿದೀನಿ.
ಇವಾಗ ಎಲ್ಲಿಗೆ ಹೋಗೋದು?
ಈಗ ಮನೆಗೆ ಹೋಗೋದು.
ಮತ್ತೆ ಇದಕ್ಕೆ ಕವರ್ ತರೋದಕ್ಕೆ?
ಕವರ್ ತರಕ್ ಹೋಗಿ ಮನೆಗೆ ಹೋಗೋದು.
ಹೆಂಗೆ ಬೇಬಿ, ಬೆಳಗ್ಗೆ ಹೆಂಗ ಅನಿಸ್ತು? ವೆದರ್ ಎಲ್ಲ? ಹೌದು, ಮನೆಗೆ ಬಂದಲ್ಲ ಸಾಯಂಕಾಲ ಏನಿಸ್ತು?
ಹೆಂಗನ್ಸ್ತಂದ್ರೆ ಕೋಪ ಬರ್ತಾ ಇತ್ತು.
ಯಾಕೆ?
ಇಲ್ಲ ಅಂತ.
ತಗಳೆ ಹಾಕಳೆ.
ಗೈಸ್, ಟೈಮ್ ಬಂದು ಏಯ್ಟ್ ತರ್ಟಿ ಫೈವ್ ಆಗಿದೆ. ಸೊ ನಾವು ರೀಚ್ ಆಗೋಷ್ಟರಲ್ಲಿ ಇಷ್ಟೊತ್ತಾಯಿತು. ಎವ್ರಿ ಚಳಿ ಗೈಸ್ ಈ ಕಡೆ. ನಮ್ಮೂರ್ ಚಳಿ.